ಆದರೆ ಅರಣ್ಯ ಇಲಾಖೆಯಲ್ಲಿ ನಾನು ಅತ್ಯಂತ ಜವಾಬ್ದಾರಿಯಿಂದ ಹೇಳ್ತಾ ಇದ್ದೇನೆ, ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೋಟ್ಯಾಂತರ ರೂಪಾಯಿ ಇವತ್ತು ಕಂದಕಗಳನ್ನು ನಿರ್ಮಾಣ ಮಾಡೋದಕ್ಕೆ ಇರ್ಬೋದು, ವಿದ್ಯುತ್ ಶಕ್ತಿ ಅಳವಡಿಸಿದಂಥ ತಂತಿ ಬೇಲಿ ಮಾಡೋದಕ್ಕಿರ್ಬೋದು, ಅಥವಾ ರೈಲ್ವೆ ಬೇಲಿಗಳೇ ಇರ್ಬೋದು, ಅಥವಾ ಕಂದಕಗಳು ಏನಿದೆ ಅದನ್ನು ವರ್ಷ ವರ್ಷ ಅದನ್ನು ರಿಪೇರಿ ಮಾಡ್ತಕ್ಕಂಥ ವಿಚಾರ ಇರ್ಬೋದು, ಅಥವಾ ಕೆರೆಗಳಲ್ಲಿ ಹೂಳೆತ್ತಕ್ಕಂಥ ವಿಚಾರ ಇರ್ಬೋದು ಅರಣ್ಯದ ಒಳಗಡೆ, ಅಥವಾ ಅಲ್ಲಿ ಕೆರೆಗಳನ್ನ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಸಸಿಗಳನ್ನು ಹಣ್ಣು ಕೊಡ್ತಕ್ಕಂಥ ಸಸಿಗಳನ್ನ ನಡ್ತಕ್ಕಂಥ ವಿಚಾರ ಇರ್ಬೋದು. ಇದರಲ್ಲಿ ಕೆಲವು ಅಧಿಕಾರಿಗಳು ತುಂಬ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥ ಒಂದು ವಿಚಾರ ಇದ್ದರೆ, ಕೆಲವು ಅಧಿಕಾರಿಗಳು ದೊಡ್ಡ ಪ್ರಮಾಣದ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತಕ್ಕಂಥದ್ದು ಕೂಡ ಎಲ್ಲ ಜನವಲಯದಲ್ಲಿ ಇರ್ತಕ್ಕಂಥದ್ದು ಮಾತ್ರ ಅಲ್ಲ, ನನಗೂ ಕೂಡ ಕೆಲವು ಸ್ಪಷ್ಟವಾದಂಥ ಮಾಹಿತಿಗಳು ಸಿಕ್ಕಿದೆ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ. ಈಗಲೂ ನಾನು ಮಾತಾಡುವಾಗಲೂ ಕೂಡ ಭ್ರಷ್ಟಾಚಾರ ಆಗಿರುವಂಥದ್ದು ಕೂಡ ಇದೆ. ಈ ಸರ್ಕಾರ ಆ ಸರ್ಕಾರ ಅಂತಕ್ಕಂಥದ್ದಿಲ್ಲ. ನಾನು ಮೊದಲನೇ ಹೇಳಿದ್ದೀನಿ, ಬಿ ಜೆ ಪಿದು ಆನೆ ಅಥವಾ ಕಾಂಗ್ರೆಸ್ದು ಆನೆ, ಬಿ ಜೆ ಪಿದು ಹುಲಿ ಕಾಂಗ್ರೆಸ್ದು ಹುಲಿ ಅಂತಕ್ಕಂಥದ್ದು ಏನಿಲ್ಲ ಇಲ್ಲಿ. ನಮಗೆ ಬೇಕಾಗಿರ್ತಕ್ಕಂಥದ್ದು ಪರಿಹಾರ ಸಿಗ್ತಕ್ಕಂಥದ್ದು, ರೈತ ಶ್ರಮಜೀವಿ ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂಥದ್ದು, ಅವರು ಒಂದು ಆರಾಮಿನ ಬದುಕನ್ನು ಬದುಕ್ತಕ್ಕಂಥದ್ದು ಅಷ್ಟೇ. ಅದರಿಂದ ಈ ಭ್ರಷ್ಟಾಚಾರ ಏನು ನಡೀತಾ ಇದೆ, ನೇರವಾಗಿ ಈ ಅಧಿಕಾರಿಗಳನ್ನ ಹೊಣೆ ಮಾಡ್ತಕ್ಕಂಥದ್ದು ನಾನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮತ್ತು ನಮ್ಮ ಭಾರತ ದೇಶದ ಸರ್ಕಾರಕ್ಕೆ ದಯಮಾಡಿ ಅರಣ್ಯ ಇಲಾಖೆ ಒಳಗೆ ನಡೀತಕ್ಕಂಥ ಭ್ರಷ್ಟಾಚಾರವನ್ನು ಹೊರಗೆ ಹಾಕ್ತಕ್ಕಂಥ ನಿಟ್ಟಿನಲ್ಲಿ ಸರಿಯಾದ ಒಂದು ಇನ್ವೆಸ್ಟಿಗೇಷನ್ ಮೆಕ್ಯಾನಿಸಮ್ ಬೇಕು ನಮಗೆ. ಎಲ್ಲಿ ಹೋಗಿ ಆಡಿಟ್ ಮಾಡ್ತೀರಿ? ಇವ್ರು ಯಾವ ಕೆರೆದು ಕಾಡಿನ ಮಧ್ಯ ಕೋರ್ ಏರಿಯಾದಿಂದ ಯಾಕೆ ಬರ್ತಾ ಇದೆ ಟೈಗರ್ಸು, ಕೋರ್ ಏರಿಯಾದಿಂದ ಯಾಕೆ ಎಲಿಫೆಂಟ್ಸ್ ಬರ್ತಾ ಇದೆ, ಯಾರು ಹೋಗಿ ತನಿಖೆ ಮಾಡೋರು, ಇವರು ಯಾರು, ಎಲ್ಲಿ ಇವರು ಕೆರೆ ಮಾಡಿದ್ದಾರೆ, ಎಲ್ಲಿ ಇವರು ಹೂಳೆತ್ತಿದ್ದಾರೆ, ಎಲ್ಲಿ ಇವರು ಕಂದಕಗಳನ್ನ ಒಳಭಾಗದಲ್ಲಿ ಮ ಸರಿಯಾದಂಥ ರೀತಿಯಲ್ಲಿ ಮಾಡಿದ್ದಾರೆ. ಒಂದು ಕೋಟಿ ಎರಡು ಕೋಟಿ ಗಿಡ ನೆಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಜಾಗ ಎಲ್ಲಿದೆ ನಿಮಗೆ? ಒಂದು ಕೋಟಿ ಎರಡು ಕೋಟಿ ಗಿಡ ನೆಟ್ಟಿದ್ದೀವಿ ಅಂತ ಬಿಲ್ ತಗೊಳ್ತಾ ಇದ್ದಾರೆ ಹತ್ತಿಪ್ಪತ್ತು ವರ್ಷದಿಂದ. ಹತ್ತಿಪ್ಪತ್ತು ವರ್ಷದಿಂದ ಆ ಗಿಡ ಬೆಳೆದೇ ಇಲ್ವಾ? ಅದರಿಂದ ಅದನ್ನು ಸರಿಯಾದಂಥ ರೀತಿಯಲ್ಲಿ ತನಿಖೆಯನ್ನು ಮಾಡ್ತಕ್ಕಂಥದ್ದು ಮಾತ್ರ ಅಲ್ಲ, ಇವರ ರೆಸ್ಪಾನ್ಸಿಬಿಲಿಟಿಯನ್ನು, ಜವಾಬ್ದಾರಿಯನ್ನು ಫಿಕ್ಸ್ ಮಾಡ್ತಕ್ಕಂಥದ್ದು ಒಂದು ಮೆಕ್ಯಾನಿಸಮ್ ಆಗಲೇಬೇಕು. ಈಗ.